ಅಂತ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ಅಥಣಿ ಜಿಲ್ಲಾ ಹೋರಾಟಗಾರರಾದಂತಹ ಪ್ರಶಾಂತ್ ಅವರು ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್. ನಮಸ್ತೆ ಮೇಡಮ್. ನಮಸ್ತೆ
ಸರ್, ಈಗ ಅಥಣಿಯನ್ನ ಪ್ರತ್ಯೇಕವಾಗಿ ಜಿಲ್ಲೆ ಮಾಡಬೇಕು ಅಂತ ಒಂದು ಕೂಗಿದೆ, ಅದರಲ್ಲಿ ನೀವು ಕೂಡ ಹೋರಾಟವನ್ನ ಮಾಡ್ತಾ ಇದ್ದೀರಾ, ಜೊತೆಗೆ ಕೇಳ್ತಾ ಇದ್ದೀರಾ.
ಹಾ
ಯಾಕೆ ಸರ್ ಅಥಣಿ ಜಿಲ್ಲೆ ಮಾಡ್ಬೇಕು ಅಂತ?
ಮೇಡಮ್ ಅವರ ಪ್ರಾದೇಶಿಕ ಅಸಮಾನತೆ ದೂರ ಆಗಬೇಕಾದ್ರೆ ಮುಖ್ಯವಾಗಿ ಬೆಳಗಾವಿ ಜಿಲ್ಲೆಯ ವಿಂಗಡಣೆ ಅತಿ ಅವಶ್ಯಕವಾಗಿದೆ. ಬೆಳಗಾವಿ ಜಿಲ್ಲಾ ಕೇಂದ್ರದಿಂದ ನಮ್ಮ ಅಥಣಿ ತಾಲೂಕಿನ ಗಡಿಭಾಗದ ಗ್ರಾಮಸ್ಥರು ಮೇಡಮ್ ಕೇಳಿಸ್ತಾ ಇದೆಯಾ?
ಸರ್ ನಿಮ್ಮ ಧ್ವನಿ ಕೇಳಿಸ್ತಾ ಇಲ್ಲ, ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇದೆ ಅಂತ, ದಯಮಾಡಿ ನೆಟ್ವರ್ಕ್ ಇರೋ ಕಡೆ ಬಂದೆ ಮಾತಾಡ್ತೀರಾ?
ಹಾ, ಓಕೆ ಓಕೆ ಮೇಡಮ್.
ಹಾ ಹೇಳಿ ಸರ್.
ಈಗಾಗಲೇ ಪ್ರಾದೇಶಿಕ ಅಸಮಾನತೆ ನಿರ್ಮೂಲನೆ ಆಗ್ಬೇಕಾದ್ರೆ ಬೆಳಗಾವಿ ಜಿಲ್ಲೆ ಹಲವು ಜಿಲ್ಲಾ ಕೇಂದ್ರಗಳಾಗಿ ವಿಂಗಡಣೆ ಆಗ್ಬೇಕು ಮೇಡಮ್. ಫಸ್ಟ್ ಆಗಿ ಅಥಣಿ ತಾಲೂಕಿನ ಗಡಿಭಾಗದ ಗ್ರಾಮಗಳ ಏನ ಒಂದು ಗ್ರಾಮಗಳದಾವು, ಬೆಳಗಾವಿ ಜಿಲ್ಲಾ ಕೇಂದ್ರಕ್ಕೆ ಹೋಗಿ ಬರ್ಬೇಕಾದ್ರೆ ಸುಮಾರು 200 ಕಿಲೋಮೀಟರ್ ಅಂತರ ಆಗ್ತೈತೆ ಹೋಗಿ ಬರೋಕ, ಹೋಗ್ಲಾಕ್ ಬರೀ ಹೋಗಿ ಬರೋದಾದ್ರೆ 400 ಕಿಲೋಮೀಟರ್ ಅಂತರ ಆಗುತ್ತದೆ.
ಹ್ಮ್ ಹ್ಮ್ ಹ್ಮ್
ಆ ಕಾರಣಕ್ಕೆ ಈ ಅಸಮಾನತೆ ಹೋಗ್ಬೇಕಾದ್ರೆ ಗಡಿಭಾಗದ ಭದ್ರಕೋಟೆಯಾದ ಅಥಣಿ ತಾಲೂಕನ್ನು ಜಿಲ್ಲಾ ಕೇಂದ್ರವಾಗಿ ರಚನೆ ಮಾಡಬೇಕು.
ಹ್ಮ್
ಈ ರಚನೆ ಮಾಡೋದ್ರಿಂದ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ಬೆಳಗಾವಿ ಗಡಿಭಾಗದ ಅಥಣಿ ತಾಲೂಕು ಜಿಲ್ಲಾ ಆದ್ರೆ MES ಪುಂಡಾಟಿಕೆ ಆ ಬೆಳಗಾವಿ ಭಾಗದಲ್ಲಿ ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಐತಿ.
ಹ್ಮ್ ಹ್ಮ್
ಹೊರತಾಗಿ ಯಾವುದೇ ರಾಜಕೀಯ ಹಿತಾಸಕ್ತಿಗಾಗಿ ಜಿಲ್ಲಾ ಕೇಂದ್ರಗಳು ಒಡಿಬಾರದು.
ಹ್ಮ್
ಮುಖ್ಯವಾಗಿ ಬೆಳಗಾವಿ ಜಿಲ್ಲಾ ಕೇಂದ್ರ ವಿಂಗಡಣೆ ಆಗ್ಬೇಕಾದ್ರೆ ಪ್ರಸ್ತುತ ರಾಜಕೀಯ ಮತ್ತು ಸಾಮಾಜಿಕ ಮತ್ತು ಆರ್ಥಿಕ ವ್ಯವಸ್ಥೆಗಳನ್ನು ಅಧ್ಯಯನ ಮಾಡಕ ಒಂದು ಉನ್ನತ ಮಟ್ಟದ ಆಯೋಗ ನೇಮಕ ಆಗಿ ನೇಮಕದ ಆಧಾರದ ಮೇಲೆ ಜಿಲ್ಲೆಗಳು ರಚನೆ ಆಗ್ಬೇಕು ಮೇಡಮ್.
ಹ್ಮ್ ಹೌದು.
ಇದೊಂದು ನಮ್ದು 10 ದಶಕಗಳಿಂದ ಬೇಡಿಕೆ ಇದೆ.
ಹ್ಮ್
ಆದ ಕಾರಣ ಬೆಳಗಾವಿ ವಿಂಗಡಣೆ ಆದ್ರೆ ಮೊದಲ ಪ್ರಾಶಸ್ತ್ಯ ಗಡಿಭಾಗದ ಅಥಣಿ ತಾಲೂಕಿಗೆ ಜಿಲ್ಲಾ ಕೇಂದ್ರ ಘೋಷಣೆ ಮಾಡಬೇಕು ಅಂತ ನಮ್ದು ಆಗ್ರಹ ಇದೆ ಮೇಡಮ್.
ಸರ್, ಈಗ ಜೊತೆಗೆ ಈಗ ಇದಕ್ಕೆ ಸಂಬಂಧಪಟ್ಟಂಗೆ ಈಗ ನೀವು ಸಚಿವರ ಮುಂದೆ ಕೂಡ ಒಂದು ಕೂಗನ್ನ ಇಟ್ಟಿದ್ದೀರಾ, ಈ ರೀತಿಯಾಗಿ ಪ್ರತ್ಯೇಕವಾಗಿ ಜಿಲ್ಲೆ ಮಾಡ್ಬೇಕು ಅಂತ. ಅವ್ರೇನೇ ಹೇಳಿದ್ರು?
ಅವರು ಈಗಾಗಲೇ ಚಿಕ್ಕೋಡಿ ಮತ್ತು ಗೋಕಾಕ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿದ್ವಿ. ಈಗ ನಾವು ಸುದ್ದಿ ಮಾಧ್ಯಮ ನೋಡಿದಾಗ ಅವರು ಚಿಕ್ಕೋಡಿಗೆ ಅಥಣಿ ಆಗಕ್ ಸಾಧ್ಯ ಇಲ್ಲ ಅಂತ ಹೇಳಿ ಒಂದು ಹೇಳಿಕೆ ಕೊಟ್ಟಾರ.
ಹ್ಮ್
ಆ ಹೇಳಿಕೆಯನ್ನು ನಾವು ಖಂಡಿಸ್ತೀವಿ.
ಹ್ಮ್
ಯಾಕಂದ್ರೆ ಈ ನಮ್ಮ ಪರಿಸ್ಥಿತಿ ಹೆಂಗಾಗೈತಿ ಅಂತಾರ ಮೇಡಮ್ ಅವ್ರೆ, ಹೊಟ್ಟೆಗೆ ಹಿಟ್ಟಿಲ್ಲ ಜುಟ್ಟಿಗೆ ಮಲ್ಲಿಗೆ ಹೂ ಅಂತಂಗಾಗೈತಿ ನಮ್ಗ.
ಹ್ಮ್ ಹ್ಮ್
ಯಾಕಂದ್ರೆ ಗಡಿಭಾಗದ ನೋವು ಆ ಜಿಲ್ಲಾ ಕೇಂದ್ರದಲ್ಲಿರುವಂತ ವ್ಯಕ್ತಿಗಳಿಗೆ ಗುರುತಾಗುದಿಲ್ಲ. ಆ ನೋವನ್ನು ಆಲಿಸಬೇಕಾದ್ರೆ ಗಡಿಭಾಗದ ಗ್ರಾಮಗಳಲ್ಲಿ ವಾಸ್ತವ್ಯ ಹೂಡ್ಬೇಕು ಅವ್ರು. ಮುಖ್ಯವಾಗಿ ವಾಸ್ತವ್ಯ ಹೂಡಿದಾಗ ಅಥಣಿ ತಾಲೂಕಿನ ಗಡಿಭಾಗದ ಗ್ರಾಮಗಳ ನೋವು ಅವ್ರಿಗೆ ಅರ್ಥ ಆಗ್ತೈತೆ ಅಂತ ಹೇಳಕ್ ಬಯಸ್ತಾರೆ ಮೇಡಮ್.
ಹ್ಮ್ ಓಕೆ, ಇನ್ನು ಶಶಿಕಾಂತ್, ಈಗ ಇವರು ಅಥಣಿ ಬಗ್ಗೆ ಹೇಳಿದ್ರು, ಇನ್ನು ಚಿಕ್ಕೋಡಿ ಬಗ್ಗೆ ಹೇಳೋದಾದ್ರೆ ಚಿಕ್ಕೋಡಿಯನ್ನು ಕೂಡ ಜಿಲ್ಲೆ ಮಾಡ್ಬೇಕು ಅಂತ ಒಂದು ಕೂಗಿದೆ, ಅದ್ರ ಸಂಬಂಧಪಟ್ಟಂಗೆ ಏನ್ ಚರ್ಚೆಗಳಾಗಿದೆ ಶಶಿಕಾಂತ್?
ಎಸ್ ರಚನಾ, ಬೆಳಗಾವಿ ಜಿಲ್ಲೆಯಲ್ಲಿ ಬೆಳಗಾವಿ ಜಿಲ್ಲೆ ವಿಭಜನೆ ಕೂಗು ದಿನ ದಿನೇ ಜಾಸ್ತಿನೇ ಆಗ್ತಿದೆ. ಮತ್ತು ಇಲ್ಲಿ ಗಡಿ ಭಾಗದ ಜನರಿಗೆ ಬೆಳಗಾವಿಗೆ ಹೋಗಿ ಬರ್ಬೇಕಂದ್ರೆ 250 ಕಿಲೋಮೀಟರ್ ಗಟ್ಲೆ ದೂರ ಆಗ್ತಿದೆ.
ಹ್ಮ್
ಹೀಗಿರೋದ್ರಿಂದಾಗಿ ಬಡ ಕೂಲಿ ಕಾರ್ಮಿಕರು ಮತ್ತೆ ಬಡ ರೈತರು ಜಿಲ್ಲಾ ಕೇಂದ್ರಕ್ಕೆ ಹೋಗಿ ಬರ್ಬೇಕಾದ್ರೆ ಒಂದಿನ ಸಾಕಾಗ್ತಿಲ್ಲ. ಅದ್ರ ಜೊತೆಗೆ ಹಣನೂ ತುಂಬಾ ಬಚಾರದ ಹಣ ಜಾಸ್ತಿ ಹೋಗ್ತಿದೆ. ಹೀಗಿರೋದ್ರಿಂದಾಗಿ ಜನರಿಗೆ ಬಹಳ ತುಂಬಾನೇ ತೊಂದರೆ ಆಗ್ತಿದೆ. ಅದಕ್ಕಾಗಿ ಜಿಲ್ಲಾ ವಿಭಜನೆ ಮಾಡಿ ಚಿಕ್ಕೋಡಿ ಅಥವಾ ಅಥಣಿ ಕೂಡ ಅಂತ ಕೂಗು ಕೇಳಿ ಬರ್ತಿದೆ. ಇವಾಗ ಚಿಕ್ಕೋಡಿ ಮಾಡಿದ್ರೆ ಇಲ್ಲಿ ಅಥಣಿ ಜನರಿಂದ ಚಿಕ್ಕೋಡಿ ಹೋಗ್ಬೇಕಂದ್ರೆ 100 ಕಿಲೋಮೀಟರ್ ಆಗುತ್ತೆ.
ಹ್ಮ್
ಮತ್ತೆ ಅಥಣಿ ಕೊಟ್ಟಿದ್ರೆ ಇಲ್ಲಿ ಗಡಿ ಭಾಗದ ಜನರಿಗೆ ಬಹಳ ಅನುಕೂಲ ಆಗುತ್ತೆ ಅನ್ನುವಂತ ಇಲ್ಲಿಯ ಅಥಣಿ ಸಾರ್ವಜನಿಕರ ವಲಯದಲ್ಲಿ ಕೇಳಿ ಬರ್ತಿದೆ ಅಂತಾನೆ ಹೇಳ್ಬೋದು ರಚನಾ.
ಇನ್ನು ಶಶಿಕಾಂತ್, ಈಗ ಸಭೆಯನ್ನ ಮಾಡುವಂತ ಸಂದರ್ಭದಲ್ಲಿ ಅಥಣಿಯನ್ನ ಜಿಲ್ಲೆ ಮಾಡ್ಲಿಕ್ಕಾಗಲ್ಲ ಅನ್ನೋ ಒಂದು ಮಾತನ್ನ ಸಚಿವರು ಹೇಳಿದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ಏನಿದೆ ಅಪ್ಡೇಟ್ಸ್?
ಅಥಣಿ ಪ್ರತ್ಯೇಕ ಜಿಲ್ಲೆಗೆ ಜನರು ದಶಕಗಳಿಂದ ಹೋರಾಟ ಮಾಡುತ್ತಲೇ ಬಂದಿದ್ದಾರೆ ರಚನಾ. ಪ್ರತ್ಯೇಕ ಜಿಲ್ಲೆಗೆ ಉಸ್ತುವಾರಿ ಸಚಿವರು ಜಾರಕಿಹೊಳಿ ನಕಾರಾತ್ಮಕ ಹೇಳಿಕೆ ನೀಡಿದ್ದು ಅಥಣಿ ಜನರ ಆಕ್ರೋಶಕ್ಕೆ ಕಾರಣವಾಗಿದೆ ಅಂತಾನೆ ಹೇಳ್ಬೋದು ರಚನಾ. ಇಲ್ಲಿ ಏನಂದ್ರೆ ಈ ದಶಕಗಳಿಂದ ನಾವು ಹೋರಾಟ ಮಾಡ್ತಿದ್ರು ಯಾವುದೇ ರೀತಿಯ ಅಧಿಕಾರಿಗಳಾಗಲಿ ಮತ್ತೆ ಇಲ್ಲಿಯ ಜನಪ್ರತಿನಿಧಿಗಳಾಗಲಿ ಯಾವುದೇ ರೀತಿಯ ಜನರ ಸಮಸ್ಯೆಯನ್ನು ಕೇಳದೆ ತಮ್ಮ ನಕಾರಾತ್ಮಕ ಹೇಳಿಕೆ ನೀಡ್ತಿರೋದ್ರಿಂದಾಗೇನೆ ಇಲ್ಲಿ ಜನರಿಗೆ ಒಂದು ಆಕ್ರೋಶ ಅಂತಾನೆ ಹೇಳ್ಬೋದು ರಚಿತಾ.
ಓಕೆ.
ಇಲ್ಲಿ.
ಓಕೆ, ಇನ್ನ ಪ್ರಶಾಂತ್ ಅವರೇ, ಈಗ ಸಚಿವರು ಈ ರೀತಿಯಾಗಿ ಒಂದ್ ರೀತಿಯಾಗಿ ನೆಗೆಟಿವ್ ಅಂದ್ರೆ ನಕಾರಾತ್ಮಕ ಸ್ಪಂದನೆಯನ್ನ ವ್ಯಕ್ತಪಡಿಸಿರೋ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಅಂತ?
ಮೇಡಮ್ ಅವರು, ಇದು ನಾವು ಸ್ವಾಭಿಮಾನದ ಪ್ರಶ್ನೆ ಆಗಿದೆ ಅಥಣಿ ಭಾಗದ ಜನತೆಗೆ. ಇಲ್ಲಿ ಇವರವರು ಸಚಿವರು ಮಲ್ತಾಯಿ ಧೋರಣೆ ತೋರಿಸಬಾರದು. ಯಾವುದು ಅನ್ಯಾಯ ಆಗ್ತಿದೆ, ಯಾವುದು ಅಸಮಾನತೆ ಇದೆ, ಯಾವುದು ಪ್ರಾದೇಶಿಕ ಅಸಮಾನತೆ ಕಾರಣವಾಗಿದೆ ಅದನ್ನ ಅಧ್ಯಯನ ಮಾಡಿಕೊಂಡು ಜಿಲ್ಲೆ ಬಗ್ಗೆ ಅಥಣಿ ಬಗ್ಗೆ ಉಡಾಫೆ ಉತ್ತರಗಳನ್ನು ಕೊಡಬಾರದು ಅಂತ ಹೇಳಿ ನಾವು ಖಂಡಿಸ್ತೀವಿ. ಆದ ಕಾರಣ ಇದಕ್ಕೆ ನಿರಂತರವಾಗಿ ನಮ್ಮ ಸ್ವಾಭಿಮಾನದ ಹೋರಾಟ ಜಿಲ್ಲೆಗಾಗಿ ನಿರಂತರವಾಗಿ ಇರ್ತೈತಿ ಅಂತ ಹೇಳಕ್ ಬಯಸ್ತೀವಿ ಮೇಡಮ್.
ಇನ್ನು ಪ್ರಶಾಂತ್ ಅವರೇ, ಈಗ ಅಥಣಿಯನ್ನ ಜಿಲ್ಲೆ ಮಾಡ್ಬೇಕು ಅಂತ ಅಂದ್ರೆ ಈಗ ಪ್ರತಿಯೊಂದ್ರಲ್ಲೂ ಅಲ್ಲಿನ ಪಾಸಿಟಿವ್ ಮತ್ತೆ ನೆಗೆಟಿವ್, ಅಲ್ಲಿ ಏನೆಲ್ಲ ಸಮಸ್ಯೆಗಳಿದೆ, ಕುಂದು ಕೊರತೆಗಳಿದೆ, ಜೊತೆಗೆ ಅಲ್ಲಿ ಏನೆಲ್ಲ ಜಿಲ್ಲಾಸ್ಪತ್ರೆಗಳಿರ್ಬೋದು, ಏನ್ ಸೌಲಭ್ಯಗಳಿದೆ ಅಂತ ಒಂದು ಜಿಲ್ಲೆ ಮಾಡ್ಬೇಕು ಅಂತ ಅಂದ್ರೆ. ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ಪ್ರಶಾಂತ್? ಸ್ವಲ್ಪ
ಮೇಡಮ್ ಹಲೋ, ಕೇಳಿಸ್ತಾ?
ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹಾ, ಎಸ್ ಎಸ್ ಕೇಳಿಸ್ತಾ ಇದೆ ಮೇಡಮ್.
ಈಗ ಅಥಣಿಯನ್ನ ಜಿಲ್ಲೆ ಮಾಡ್ಬೇಕು ಅಂತ ನೀವುಗಳೆಲ್ಲ ಒಂದು ಬೇಡಿಕೆಯನ್ನ ಇಟ್ಟಿರೋದು ಸರಿ, ಆದ್ರೆ ಜಿಲ್ಲೆಯನ್ನ ಮಾಡ್ಬೇಕು ಅಂತ ಅಂದ್ರೆ ಒಂದಷ್ಟು ಅಲ್ಲಿ ಜಿಲ್ಲಾಸ್ಪತ್ರೆಗಳಿರ್ಬೋದು, ಮತ್ತೊಂದು ಸೌಲಭ್ಯಗಳು ಏನೆಲ್ಲ ಇದೆ, ಜೊತೆಗೆ ಏನೆಲ್ಲ ಇಲ್ಲ ಅಂತ.
ಮೇಡಮ್ ಅವರು ಈಗಾಗಲೇ ನೋಡಿದಂಗೆ ಅತಿ ಬೆಳಗಾವಿ ಜಿಲ್ಲೆಯಲ್ಲಿ ದೊಡ್ಡ ತಾಲೂಕು ಅಂದ್ರೆ ಅಥಣಿ. ವಿಶಾಲವಾದ ಭೌಗೋಳಿಕ ಮತ್ತು ನೈಸರ್ಗಿಕ ಸಂಪನ್ಮೂಲ ಇರುವುದರಿಂದ ಬರುವಂತ ನೂರು ವರ್ಷಗಳ ಆಗುವಂತ ಸಂಪನ್ಮೂಲಗಳು ಅಥಣಿಯಲ್ಲಿ ಸಂಪತ್ಭರಿತವಾದ ನಾಡು ತಾಲೂಕು ಅಂತ ಹೇಳಕ್ ಬಯಸ್ತೇನೆ ಮೇಡಮ್ ಅವರು. ಈಗಾಗಲೇ ನಮ್ಮಲ್ಲಿ ನೋಡ್ಬೋದು, ಆಯುರ್ವೇದಿಕ್ ಕಾಲೇಜ್ ಆಗಿರ್ಬೋದು, ವೆಟರ್ನರಿ ಕಾಲೇಜ್ ಆಗಿರ್ಬೋದು, ಕೃಷಿ ಕಾಲೇಜ್ಗಳಾಗಿರ್ಬೋದು, ಉನ್ನತವಾದ ಕಾಲೇಜ್ಗಳಿಗೆ ಸಾಕಷ್ಟು ಸ್ಥಳಾವಕಾಶಗಳಿವೆ ಮೇಡಮ್. ಬರೇ ಒಂದು ಕಾರ್ಯಾಲಯ ಮತ್ತು ಒಬ್ಬ ಅಧಿಕಾರಿ ಮತ್ತು ಒಂದು ಕಾರ್ಯಾಲಯ ಸ್ಥಾಪನೆ ಆದ್ರೆ ಅಥಣಿಯಲ್ಲಿ ಎಲ್ಲಾ ಸೌಕರ್ಯಗಳು ಅದಾವ ಅಂತ ಹೇಳಕ್ ಬಯಸ್ತೇನೆ ಮೇಡಮ್.
ಓಕೆ ಓಕೆ, ಧನ್ಯವಾದ ಪ್ರಶಾಂತ್ ಅವರೇ. ಇನ್ನು ಶಶಿಕಾಂತ್, ಕೊನೆಯದಾಗಿ ಈಗ ಅಲ್ಲಿನ ಜನರ ಮನಸ್ಥಿತಿ ಹೇಗಿದೆ?
Thank you.
ಅಥಣಿ ಮಾತ್ರ ಅಲ್ಲ, ಚಿಕ್ಕೋಡಿಗೂ ಸಂಬಂಧಪಟ್ಟಂಗೆ, ಜೊತೆಗೆ ಗೋಕಾಕ್ ಇದಕ್ಕೆ ಸಂಬಂಧಪಟ್ಟಂತಹ ಜನರ ಮನಸ್ಥಿತಿ ಯಾವ ರೀತಿ ಇದೆ? ಮುಂದಿನ ದಿನಗಳಲ್ಲಿ ಏನ್ ಮಾಡ್ಬೇಕಂತ ಇದ್ದಾರೆ ಎಲ್ರು?
ಖಂಡಿತ ರಚನಾ, ಇಲ್ಲಿ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಿರೋ ಕೂಗು ಏನಂದ್ರೆ ಚಿಕ್ಕೋಡಿನೂ ಜಿಲ್ಲಾ ಆಗಬೇಕು ಅನ್ನುವಂತ ಕೂಗು ಜಾಸ್ತಿನೇ ಕೇಳಿ ಬರುತ್ತಿದೆ. ಅವರು ದಶಕಗಳಿಂದ ಹೋರಾಟ ಮಾಡುತ್ತಲೇ ಬಂದಿದ್ದಾರೆ. ಜೊತೆಗೆ ಅಥಣಿನೂ ಜಿಲ್ಲೆ ಆಗಬೇಕು, ನಮಗೆ ಬಹಳ ಅನ್ಯಾಯ ಆಗ್ತಿದೆ, ನಮಗೆ ಬಡ ರೈತರು ಮತ್ತು ಕೂಲಿ ಕಾರ್ಮಿಕರು ಜಿಲ್ಲಾ ಕೇಂದ್ರಕ್ಕೆ ಹೋಗಿ ಬರ್ಬೇಕಂದ್ರೆ ಒಂದಿನ ವಸ್ತಿ ಉಗಿಯುವಂತ ಕೆಲಸನೂ ಆಗ್ತಿದೆ. ಹೀಗಿರೋದ್ರಿಂದ ನಮ್ಗೆ ತುಂಬಾ ಆರ್ಥಿಕವಾಗಿ ಹೀಗೆ ನಮ್ಗೆ ಸಾಕಷ್ಟು ಸಮಸ್ಯೆಗಳು ಇರೋದ್ರಿಂದಾಗಿ ನಮ್ಮನ್ನು ಅಥಣಿಯನ್ನು ಜಿಲ್ಲೆಯನ್ನಾಗಿ ಘೋಷಣೆ ಮಾಡ್ಬೇಕು ಅನ್ನುವಂತ ಆಕ್ರೋಶ ಕೂಡ ಇಲ್ಲಿ ಮಾತು ಕೂಡ ಕೇಳಿ ಬರ್ತಿದೆ. ಅದ್ರ ಜೊತೆಗೆ ಚಿಕ್ಕೋಡಿನೂ ವಿಸ್ತೀರ್ಣವಾಗಿ ಇಲ್ಲಿ ಬೆಳೆದಿದೆ ಮತ್ತು ಇಲ್ಲಿ ಸಾಕಷ್ಟು ಅಭಿವೃದ್ಧಿನೂ ಹೊಂದಿದೆ. ಹೀಗಾಗಿ ನಮಗೆ ರಾಜಕೀಯವಾಗಿ ಈ ರೀತಿ ಅನ್ಯಾಯ ಆಗ್ತಿದೆ ಮತ್ತು ನಮ್ಗೆ ಜಿಲ್ಲೆಯ ಒಂದು ಪ್ರತ್ಯೇಕ ಜಿಲ್ಲೆ ಆದ್ರೆ ನಮಗೆ ರೈತರಿಗೆ ಮತ್ತು ಬಡ ಕೂಲಿ ಕಾರ್ಮಿಕರಿಗೆ ಒಂದು ಅನುಕೂಲ ಆಗುತ್ತೆ ಅನ್ನುವಂತ ಮಾತು ಕೂಡ ಇಲ್ಲಿ ಕೇಳಿ ಬರ್ತಿದೆ ರಚನಾ.
ಓಕೆ ಓಕೆ, ಧನ್ಯವಾದ ಶಶಿಕಾಂತ್ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಬೆಳಗಾವಿಯಲ್ಲಿ ಏನು ಅಥಣಿ ಮತ್ತು ಚಿಕ್ಕೋಡಿಯನ್ನ ಪ್ರತ್ಯೇಕವಾಗಿ ಜಿಲ್ಲೆ ಮಾಡಬೇಕು ಅಂತ ಕೂಗು ಕೇಳಿ ಬರ್ತಾ ಇದೆ. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಅಥಣಿಯ ಹೋರಾಟಗಾರರು ಕೂಡ ಮಾತಾಡ್ತಾ ಇದ್ರು. ಇದನ್ನ ನಾವು ದಶಕಗಳಿಂದಲೂ ಕೂಡ ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದೀವಿ, ಆದ್ರೂ ಕೂಡ ನಮ್ಮ ಹೋರಾಟಕ್ಕೆ ಯಾರು ಕೂಡ ಮಣಿತಾ ಇಲ್ಲ. ನಮಗೆ ಪ್ರತ್ಯೇಕವಾಗಿ ಜಿಲ್ಲೆ ಆಗಬೇಕು, ನಾವು ಬೆಳಗಾವಿಗೆ ಹೋಗಿ ಬರ್ಬೇಕು ಅಂತ ಅಂದ್ರೆ ನಮ್ಗೆ ಒಂದು ದಿನ ಬೇಕಾಗುತ್ತೆ. ಒಂದು ಕಡೆಯಿಂದ 200 ಕಿಲೋಮೀಟರ್ಗಳಿದೆ, ಹೋಗಿ ಬರ್ಲಿಕ್ಕೆ 400 ಕಿಲೋಮೀಟರ್ಗಳಾಗುತ್ತೆ. ಜೊತೆಗೆ ಅಥಣಿಯನ್ನ ಜಿಲ್ಲೆ ಮಾಡಿದ್ರೆ ಚಿಕ್ಕೋಡಿಯಿಂದ 100 ಕಿಲೋಮೀಟರ್, ಚಿಕ್ಕೋಡಿಯನ್ನ ಜಿಲ್ಲೆ ಮಾಡಿದ್ರೆ ಅಥಣಿಯಿಂದ 100 ಕಿಲೋಮೀಟರ್, ಈ ರೀತಿಯಾಗಿ ದೂರ ಇದೆ. ಸೊ ನಮಗೆ ಯಾವುದೇ ಒಂದು ಅಂದ್ರೂ ನಮ್ಗೆ ಕಷ್ಟವಾಗುತ್ತೆ. ಇದರಿಂದ ಪ್ರತ್ಯೇಕವಾಗಿ ಜಿಲ್ಲೆಗಳನ್ನ ಮಾಡ್ಕೊಡಿ ಅನ್ನೋ ಒಂದು ವಿಚಾರವನ್ನ ಸಚಿವರ ಮುಂದೆ ಇಟ್ಟಿದ್ದೀವಿ. ಆದ್ರೆ ಸಚಿವರು ಅದಕ್ಕೆ ನಮ್ಗೆ ಸ್ಪಂದಿಸಿಲ್ಲ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾ ಇದ್ದಾರೆ. ಇದನ್ನ ನಾವು ಬಿಡೋದಿಲ್ಲ, ಇದು ನಮ್ಮ ಸ್ವಾಭಿಮಾನದ ಪ್ರಶ್ನೆ, ನಾವು ಇದಕ್ಕೆ ಸಂಬಂಧಪಟ್ಟಂಗೆ ಹೋರಾಟವನ್ನು ಕೂಡ ಮಾಡ್ತೀವಿ ಅನ್ನೋ ಒಂದು ಮಾತುಗಳನ್ನ ಕೂಡ ಹೇಳ್ತಾ ಇರುವಂತದ್ದು. ನೋಡೋಣ ಮುಂದಿನ.
ಆಮೇಲೆ ಜಿಲ್ಲಾಧಿಕಾರಿ ನೋಡಕ್ ಆಗುದಿಲ್ರಿ. ಆಮೇಲೆ ಜಿಲ್ಲಾಧಿಕಾರಿ ಇಲ್ಲಿ ಬರ್ಬೇಕಾದ್ರೆ 250 ಕಿಲೋಮೀಟರ್ ಹೋಗಾಕ ಅವ್ರಿಗೂ ಆಗುದಿಲ್ರಿ, ನಮಗೂ ಅಲ್ಲಿಂದ ಮತ್ತೆ ಅಲ್ಲಿ ಹೋಗಾಕ ಆಗುದಿಲ್ರಿ. ಮತ್ತೆ ಈ ಭಾಗಕ್ಕ ಮಡ್ಡಿ ಭಾಗ ರೀ, ಎಜುಕೇಶನ್ ರೀ, ನೀರಾವರಿ ರೀ, ಸಾಕಷ್ಟು ವಿಷಯಗಳು ಇದಾವ್ರಿ. ಆ ಕಾರಣದಿಂದ ನಾವು ಜಿಲ್ಲಾ ಬೇಕಂತ ಒತ್ತಾಯ ಮಾಡಿದ್ದೇವೆ.
ಈಗ ಸರ್ ಇದನ್ನ ಸಚಿವರ ಮುಂದೆ ಕೂಡ ನೀವು ಹೇಳಿದ್ದೀರಾ, ಅವ್ರಿಗೂ ಒಂದ್ ಮನವಿ ಮಾಡ್ಕೊಂಡಿದ್ದೀರಾ, ಆದ್ರೆ ಸಚಿವರು ಯಾವ ರೀತಿ ಸ್ಪಂದಿಸಿದ್ರು?
ಇಲ್ಲ, ಮಾಡುನು ಮಾಡ್ತೇವೆ ಅಂತ ಹೇಳ್ಕೊತ ಬಂದಾರ. ಇಲ್ಲಿವರೆಗೆ ಇನ್ನೂವರೆಗೆ ಯಾರು ಮಾಡಕ್ ಮುಂದಾಗಿಲ್ರಿ ಮೇಡಮ್.
ಈಗ ಅಥಣಿಯನ್ನು ಕೂಡ ಜಿಲ್ಲೆ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ, ಚಿಕ್ಕೋಡಿಯನ್ನು ಕೂಡ ಜಿಲ್ಲೆ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಎರಡನ್ನೂ ಜಿಲ್ಲೆ ಮಾಡ್ಬೇಕು ಅನ್ನೋದು ನಿಮ್ಮ ಅಭಿಪ್ರಾಯನ ಹೇಗೆ?
ಹೌದೌದು. ಇಲ್ಲ, ನಾವು 30 ವರ್ಷದಿಂದ ಚಿಕ್ಕೋಡಿ ಮಾಡ್ಬೇಕಂತ ಒತ್ತಾಯ ಐತ್ರಿ. ಅಥಣಿ ಅವ್ರು ಈಗ ಕೇಳಾದಾರ್ರಿ. ಆಮೇಲೆ ಸತ್ಯ ಅವ್ರು ಮೊನ್ನೆ ಸತ್ಯ ಸಾವ್ಕಾರ್ ಸಾಹೇಬ್ರು ಅಥಣಿ ಆಗುದಿಲ್ಲ, ಚಿಕ್ಕೋಡಿ ಒಂದ ಮಾಡ್ತೀವಿ, ಬಾಳ ವರ್ಷದಿಂದ ಬೇಡಿಕೆ ಐತಿ, ಸಮಸ್ಯೆ ಐತಿ ಅಂತ ಹೇಳಿದಾರ, ಮಾಡೋಣ ಅಂತ ಅಂದಾರ್ರಿ ಅದು.
ಅಲ್ಲ, 30 ವರ್ಷಗಳಿಂದ ನೀವು ಇದನ್ನ ಹೋರಾಟ ಮಾಡ್ಕೊಂಡ್ ಬಂದಿದ್ದೀರಾ ಅಂತ ಹೇಳ್ತಾ ಇದ್ದೀರಾ, ಬಟ್ 30 ವರ್ಷಗಳಿಂದ ಆಗದೆ ಇರೋದು ಇವಾಗ ಮಾಡ್ಕೊಡ್ತಾರೆ ಅನ್ನೋ ನಂಬಿಕೆ ಇದೆಯಾ?
ಹೌದು, ನಂಬಿಕೆ ಐತ್ರಿ. ಯಾಕಂದ್ರೆ ಹಿಂದೂ ಆಗಿತ್ರಿ. ಹಿಂದೂ ಜೆ.ಎಸ್. ಪಟೇಲ್ ಸರ್ಕಾರ ಇದ್ದಾಗ 97ರಾಗ ಅದು ಅನುಮೋದನೆ ತಗೊಂಡಿರೋ ಆಗಿತ್ತು.
ಹೌದು.
ಗೋಕಾಕು ಚಿಕ್ಕೋಡಿ ಎರಡು ಆಗಿದ್ದು ರೀ. ಬೆಳಗಾವಿ ಗಡಿ ಸಮಸ್ಯೆ ಇರೋದ್ರಿಂದ ಮತ್ತ ಅದ್ ಕಾರಣದಿಂದ ನಿಂತ್ರ ಅದು.
ಹೌದು.
ಆಮೇಲೆ ಈಗ ಆಡಳಿತ ನಡೆದು ಕಷ್ಟ ಆಗಿತ್ರಿ, ದೂರ ಅಭಿವೃದ್ಧಿ ಆಗವತ್ರಿ, ಅನುದಾನ ಬರವತ್ರಿ. ಈಗ 50 ಲಕ್ಷ ಜನಸಂಖ್ಯೆ ಇರುವಂತವ್ರಿಗೆ ಅಷ್ಟು ಅನುದಾನ ರೀ, 10 ಲಕ್ಷ ಜನಸಂಖ್ಯೆ ಇರುವಂತವ್ರಿಗೆ ಅಷ್ಟು ಅನುದಾನ. ಅಭಿವೃದ್ಧಿ ಕಂಡಾಕತ್ತಿಲ್ಲ, ಆಗಾಕತ್ತಿಲ್ಲ.
ಈಗ ಪ್ರತ್ಯೇಕವಾಗಿ ಜಿಲ್ಲೆ ಕೊಟ್ರೆ ಚಿಕ್ಕೋಡಿನ ಏನೋ ಸಮಸ್ಯೆಗಳಾಗಲ್ವಾ ಅಂತ?
ಏನ್ ಸಮಸ್ಯೆ ಆಗುದಿಲ್ರಿ ಮೇಡಮ್. ಅಭಿವೃದ್ಧಿ ಆಗ್ಬೋದು, ಜನರಿಗೆ ಅನುಕೂಲ ಆಗ್ಬೋದು, ಹೊರತಾಗಿ ಬೇರೆ ಏನು ಸಮಸ್ಯೆ ಆಗುದಿಲ್ರಿ ಮೇಡಮ್.
ಈಗ ಜೊತೆಗೆ I think ಅಂದ್ರೆ ಸಚಿವರು ಏನಾದ್ರೂ ಇದನ್ನ ಇದೇ ರೀತಿ ಮುಂದೂಡಿದ್ರೆ ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದೀರಾ?
ಅನಿವಾರ್ಯ ಅದು ನಾವು ಈಗ ತೆಲಂಗಾಣ ಮಾದರಿ ಹೋರಾಟ ಮಾಡಕ್ಕೆ ಮುಂದಾಗ್ಬೋದ್ರಿ. ಯಾಕಂದ್ರ ನಾವು ಎಷ್ಟು ದಿವಸ ಅಂತ ಹೋರಾಟ ಮಾಡ್ಕೊಂಡ್ ಹೋಗೋದ್ರಿ.
ಹೌದು
ನಾವು ಈಗ ಆನಂದ್ ಸಿಂಗ್ ಅವರ ಬೇಡಿಕೆನೇ ಇಲ್ಲದಂದ್ರೆ ಬೇಡಿಕೆನೇ ಇಲ್ರ ಜಿಲ್ಲಾ ಮಾಡ್ಬೇಕಾದ್ರ ಅವ್ರ ಒಂದ ತಾಸ್ನ್ಯಾಗ ಹೋಗಿ ಮಾಡ್ಕೊಂಡ್ ಬಂದ್ರಿ.
ಹೌದು.
ನಮ್ ಭಾಗದ ಜನಪ್ರತಿನಿಧಿಗಳು ಇಚ್ಛಾಶಕ್ತಿ ಕೊರತೆ, ತಮ್ಮ ಪ್ರತಿಷ್ಠೆ, ಅವರ ಸ್ವಾರ್ಥದಿಂದ ಅವ್ರ ಜಿಲ್ಲಾ ಮಾಡಕ್ ಮುಂದಾಗವಾರ್ರಿ. ಇದೇ ರೀತಿ ಮುಂದುವರೆದ್ರೆ ಮುಂದೊಂದ್ ದಿವಸ ಜನ ದಂಗೆ ಹೇಳ್ಬೇಕಾಗುವಂತ ಸಂದರ್ಭ ಬರ್ಬೋದ್ರಿ ಮುಂದೊಂದ್ ದಿವಸ.
ಈಗ ಜೊತೆಗೆ ಏನು ಅಂದ್ರೆ ಸರ್, ಈಗ ಬೆಂಗಳೂರನ್ನ ಹೊರತುಪಡಿಸಿದ್ರೆ ಬೆಳಗಾವಿ ಬೃಹತ್ ಜಿಲ್ಲೆ, ಅಂದ್ರೆ ಹತ್ತತ್ರ 48 ಲಕ್ಷ ಜನಸಂಖ್ಯೆಯನ್ನ ಹೊಂದಿರುವಂತಹ ಜಿಲ್ಲೆ ಅದು. ಸೊ ಪ್ರತ್ಯೇಕವಾಗಿ ಜಿಲ್ಲೆಯನ್ನ ಮಾಡ್ಬೋದು, ಆದ್ರೆ ಯಾಕೆ ಮುಂದಾಗ್ತಾ ಇಲ್ಲ?
ಹೌದೌದು ಹೌದೌದು. ನಾವು ಅವಾಗಲೇ ಹೇಳಿದ್ರಿ, ಇವ್ರು ನಮ್ ಭಾಗದ ಜನಪ್ರತಿನಿಧಿಗಳು, MLA, MPಗಳ, ಮಂತ್ರಿಗಳ ಸರಿ ಇಲ್ರಿ. ಅವ್ರ ಪ್ರತಿಷ್ಠೆ ಸ್ವಾರ್ಥ ಇಟ್ಕೊಂಡ ತಮ್ಗೆ ಯಾರಿಗ್ ಲಾಭ ಆಗ್ತೈತಿ, ಯಾರಿಗಿ ಅನುಕೂಲ ಆಗ್ತೈತಿ ನೋಡ್ಕೊಂಡ ಮಾಡೋದ್ರಿ ಅವ್ರು.
ಯಾಕೆ ಅಂತ ಅಂದ್ರೆ ಈಗ ಅಥಣಿಯವರು ಕೂಡ ನಮ್ಗೆ ಜಿಲ್ಲೆ ಮಾಡ್ಕೊಡಿ, ಚಿಕ್ಕೋಡಿನೂ ಕೂಡ ನಮ್ಗೆ ಇಲ್ಲಿಂದ 100 ಕಿಲೋಮೀಟರ್ ದೂರ ಆಗುತ್ತೆ, ಪ್ಲಸ್ ಬೆಳಗಾವಿನೂ ಕೂಡ ನಮ್ಗೆ ಇಲ್ಲಿಂದ 200 ಕಿಲೋಮೀಟರ್ ಮೇಲಾಗುತ್ತೆ, ಎಲ್ಲಾದ್ರೂ ಹೋಗ್ಬೇಕು ಅಂದ್ರೆ ಒಂದು ದಿನ ಬರೀ ಟ್ರಾವೆಲಿಂಗ್ ಮುಗಿಯುತ್ತೆ ಅಂತ ಕೇಳ್ತಾ ಇದ್ದಾರೆ. ಏನಾದ್ರೂ ಅಥಣಿಯನ್ನ ಜಿಲ್ಲೆ ಮಾಡಿ ಚಿಕ್ಕೋಡಿಯನ್ನ ಜಿಲ್ಲೆ ಮಾಡಿಲ್ಲ ಅಂದ್ರೆ ಯಾವ ರೀತಿಯಾಗಿ?
ಅದೇ ಹೇಳಿಲ್ಲ, ದಂಗೆ ಜನ ದಂಗೆ ಹೇಳ್ಬೋದು ಅಂತ ಸಂದರ್ಭ ಬರ್ಬೋದು.
ಸೊ ಈಗ 3 ಜಿಲ್ಲೆ ಅಂತ ಮಾಡ್ಲಿಕ್ಕಂತೂ ಕಷ್ಟ ಆಗುತ್ತೆ.
ಪರಿಸ್ಥಿತಿ.
ಯಾಕೆ ಅಂತಂದ್ರೆ 48 ಲಕ್ಷ ಜನಸಂಖ್ಯೆ ಇದ್ದಾರೆ ಅಂದ್ರೆ ಒಂದು ಜಿಲ್ಲೆಗೆ 23-24 ಲಕ್ಷ ಜನಸಂಖ್ಯೆ ಇರ್ಲೇಬೇಕಾಗತ್ತೆ.
ಹೌದ್ರಿ ಮೇಡಮ್.
ಸೊ ಇದು ಎಲ್ಲೋ ಒಂದು ರೀತಿಯಾಗಿ ಈಗ ಅಥಣಿ ಮತ್ತೆ ಚಿಕ್ಕೋಡಿ ಜನರ ಮಧ್ಯೆನೇ ಎಲ್ಲೋ ಒಂದು ರೀತಿಯಾಗಿ ಗಲಭೆ ಏಳುವಂತ ಚಾನ್ಸಸ್ ಹೆಚ್ಚಾಗಿರುತ್ತಾ ಅಂತ?
ಹೌದೌದು, ಆಗ್ಬೋದ್ರಿ ಮೇಡಮ್, ಹೇಳಕ್ ಬರುದು.
ಓಕೆ ಓಕೆ ಸರ್, ಧನ್ಯವಾದ ಸರ್ ಇಷ್ಟೊತ್ತು ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
ಹಾ, thank you madam, ನಮಸ್ಕಾರ.
ಏನು ಅಥಣಿ ಮತ್ತು ಚಿಕ್ಕೋಡಿಯನ್ನ ಪ್ರತ್ಯೇಕವಾಗಿ ಜಿಲ್ಲೆ ಮಾಡಬೇಕು ಅನ್ನೋ ಒಂದು ಕೂಗಿದೆ. ಇದು ಒಂದು ರೀತಿಯಾಗಿ ಒಳ್ಳೆಯದು. ಆದ್ರೆ ಇಲ್ಲಿ ಮುಂದಿನ ದಿನಗಳಲ್ಲಿ ಏನಾದ್ರೂ ಚಿಕ್ಕೋಡಿಯನ್ನ ಮಾಡಿ ಅಥಣಿಯನ್ನ ಮಾಡಿಲ್ಲ ಅಂತ ಸಂದರ್ಭದಲ್ಲಿ ಅಥಣಿಯ ನಾಯಕರು ಒಂದು ದಂಗೆ ಏಳುವಂತದ್ದಿರ್ಬೋದು, ಅಥವಾ ಅಥಣಿಯನ್ನ ಜಿಲ್ಲೆಯನ್ನಾಗಿ ಮಾಡಿ ಚಿಕ್ಕೋಡಿಯನ್ನ ಜಿಲ್ಲೆಯನ್ನಾಗಿ ಮಾಡ್ಲಿಲ್ಲ ಅಂತ ಅಂದ್ರೆ ಪ್ರತಿಭಟನೆಗೆ ಮುಂದಾಗುವಂತದ್ದು ಅಥವಾ ದಂಗೆಯನ್ನ ಹೇಳುವಂತದ್ದು, ಈ ರೀತಿಯಾಗಿ ಹೋರಾಟಕ್ಕೆ ಮುಂದಾಗ್ತಾರೆ ಅಂತ ಹೇಳಿದ್ರು ಕೂಡ ಇಲ್ಲಿ ತಪ್ಪಿಲ್ಲ. ಯಾಕೆ ಅಂತ ಅಂದ್ರೆ 30 ವರ್ಷಗಳಿಂದಲೂ ಕೂಡ ನಾವು ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದೀವಿ, ಚಿಕ್ಕೋಡಿ ಜಿಲ್ಲೆ ಮಾಡ್ಬೇಕು ಅಂತ ಚಿಕ್ಕೋಡಿ ಜಿಲ್ಲಾ ಮುಖಂಡರುಗಳು ಕೂಡ ಹೇಳ್ತಾ ಇದ್ದಾರೆ. ಜೊತೆಗೆ ಅಥಣಿಯ ಮುಖಂಡರು ಕೂಡ ನಾವು ಕೂಡ ಬಹಳ ವರ್ಷಗಳಿಂದ ಪ್ರತಿಭಟನೆಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ, ಆದ್ರೆ ನಮ್ಮ ಅಥಣಿಯನ್ನು ಕೂಡ ಪ್ರತ್ಯೇಕವಾಗಿ ಜಿಲ್ಲೆ ಮಾಡಬೇಕು ಅನ್ನೋ ಒಂದು ಕೂಗು ಕೂಡ ಅಥಣಿಯ ಜಿಲ್ಲಾ ಹೋರಾಟಗಾರರಿಗಿರುವಂತದ್ದು. ಈ ಕಡೆ ಅಥಣಿ, ಒಂದು ಕಡೆ ಚಿಕ್ಕೋಡಿ, ಇದೆಲ್ಲ ವಿಚಾರಗಳನ್ನ ಕೂಡ ಸಚಿವರ ಮುಂದೆ ಇಟ್ಟಿದ್ದಾರೆ. ಸಚಿವರು ಕೂಡ ಅಥಣಿಯನ್ನ ಜಿಲ್ಲೆ ಮಾಡ್ಲಿಕ್ಕೆ ಕಷ್ಟವಾಗುತ್ತೆ, ಚಿಕ್ಕೋಡಿಯನ್ನ ಮಾತ್ರ ಜಿಲ್ಲೆ ಮಾಡ್ತೀವಿ ಅಂತ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ ಅಂತ ಚಿಕ್ಕೋಡಿಯ ಜಿಲ್ಲಾ ಮುಖಂಡರುಗಳು ಕೂಡ ಹೇಳ್ತಾ ಇರುವಂತದ್ದು. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ನಿರ್ಧಾರಗಳನ್ನ ಕೈಗೊಳ್ತಾರೆ, ಜೊತೆಗೆ ಯಾವ ತಾಲೂಕನ್ನ ಜಿಲ್ಲೆಯಾಗಿ ಮಾರ್ಪಾಡು ಮಾಡ್ತಾರೆ ಅಂತ. ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಈಡನ್ಸ್ ನ್ಯೂಸ್, ನಿಮ್ಮೊಂದಿಗೆ ನಾವಿದ್ದೇವೆ.